ನಮಸ್ಕಾರ ಎಲ್ರಿಗೂ, ವಿಜಯಪುರ ಅಡುಗೆ ಮನೆಗೆ ಸ್ವಾಗತ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬರ್ರಿ, ಇವತ್ತು ಈ ವಿಡಿಯೋದಾಗ ನಾನು ನಿಮಗೆ ಗಣೇಶನಿಗೆ ಪ್ರಿಯವಾಗಿರುವ ಕೊಬ್ಬರಿ ಕಡಬನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಗಣಪತಿಗೆ ಇದೇ ಥರ ಕಡಬನ್ನು ಪ್ರತಿ ವರ್ಷ ಮಾಡ್ತೀವಿ. ಇದು ಮಾಡೋದು ತುಂಬ ಸಿಂಪಲ್ ಆಗೈತಿ. ಹೆಂಗಂತಂದ್ರೆ ಒಂದು ಕೊ ಕಪ್ ಅಷ್ಟ ಕೊಬ್ಬರಿನ, ಒಣ ಕೊಬ್ಬರಿನ ತೊಗೊಂಡೀನಿ ರೀ. ಅದನ್ನು ತುರಿದಿರೋದು ತೊಗೊಂಡೀನಿ. ಕಟ್ ಮಾಡಿ ಎಲ್ಲ ತೊಗೋಬಾರ್ದು, ಈ ಥರ ತುರಿದು ತೊಗೊಂಡ್ರೇ ಚಲೋ ತಂಗೆ ಕೊಬ್ಬರಿ ಮತ್ತು ಬೆಲ್ಲ ಮಿಕ್ಸ್ ಆಗ್ತೈತಿ. ಇದನ್ನ ಸ್ವಲ್ಪ ಈ ಥರ ಪುಡಿ ಪುಡಿಯಾಗಿ ಮಾಡ್ಕೋತೀನಿ ನೋಡಿರಿ. ಈಗ ಇದಕ್ಕೆ ತುರಿದಿರೋ ಬೆಲ್ಲನ ಹಾಕೋತೀನಿ ನೋಡಿರಿ. ಒಂದು ಕಪ್ ಆಗೋಷ್ಟು ಕೊಬ್ಬರಿಗೆ ಅರ್ಧ ಕಪ್ ಆಗೋಷ್ಟು ಬೆಲ್ಲ ಬೇಕಾಗ್ತೈತ್ರಿ. ಇಲ್ಲಿ ನಾನು ಅರ್ಧ ಕಪ್ ಆಗೋಷ್ಟು ಬೆಲ್ಲನ ತುರಿದು ಹಾಕೋತೀನಿ ನೋಡಿರಿ. ಈಗ ಇದನ್ನ ಎರಡೂ ಚಲೋ ತಂಗೆ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿರಿ, ಈ ಥರ ಕೈಯಿಂದ ಮಿಕ್ಸ್ ಮಾಡಿದ್ರೆ ಚಲೋ ತಂಗೆ ಮಿಕ್ಸ್ ಆಗ್ತೈತಿ ನೋಡಿರಿ. ಈ ಥರ ಮಿಕ್ಸ್ ಆಗಬೇಕು. ಈಗ ಇದಕ್ಕೆ ಒಂದು ನಾಲ್ಕು ಏಲಕ್ಕಿನ ಪುಡಿ ಮಾಡಿ ಹಾಕೋತೀನಿ ನೋಡಿರಿ. ಈಗ ಮತ್ತೆ ಒಂದು ಸತಿ ಎಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡ್ಕೋತೀನಿ. ಈಗ ಕಡುಬು ಮಾಡೋಕ್ಕೆ ಬೇಕಾಗಿದ್ದ ಹೂರಣ ರೆಡಿ ಐತ್ರಿ. ಈಗ ಈ ಹೂರ್ಣನ ಎತ್ತಿ ಸೈಡಕ್ಕೆ ಇಟ್ಕೋತೀನಿ ನೋಡಿರಿ. ಈಗ ಹಿಟ್ಟನ್ನ ನಾದ್ಕೋಬೇಕ್ರಿ. ಹಿಟ್ಟು ನಾದ್ಕೊಳಕ್ಕೆ ಒಂದು ಪಾತ್ರೆ ತೊಗೊಂಡಿನಿ. ನಾನಿಲ್ಲಿ ಗೋಧಿ ಹಿಟ್ಟನ್ನ ನಾದಾಕತ್ತೀನಿ ರೀ. ಇಲ್ಲ ಕೆಲವೊಬ್ಬರು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ, ನಮ್ಮ ಮನ್ಯಾಗ ಮಾಡೋದು ಗೋಧಿ ಹಿಟ್ಲೇನೆ. ಇಲ್ಲಿ ಒಂದೂವರೆ ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಗಟ್ಟಿ ಹಂಗೆ ನಾದ್ಕೋಬೇಕು ನೋಡ್ರಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ಹಾಗೆ ನೋಡ್ಲಾತಿದ್ರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನು ಪ್ರೆಸ್ ಮಾಡಿಬಿಡ್ರಿ. ಆವಾಗ ನಾನು ಹಾಕೋ ಎಲ್ಲ ವೀಡಿಯೋನು ನೋಟಿಫಿಕೇಷನ್ ಆಗಿ ಫೋನಲ್ಲಿ ಮೇಲ್ಗಡೆ ಬರ್ತಾವೆ. ಆರಾಮಾಗಿ ನೀವು ನಮ್ಮ ವೀಡಿಯೋಗಳನ್ನೆಲ್ಲ ನೋಡ್ಬೋದು ನೋಡ್ರಿ. ನೋಡ್ರಿ, ಕಡ್ಬ ಮಾಡೋಕೆ ಹಿಟ್ಟನ್ನ ಹಿಂಗೆ ಗಟ್ಟಿ ಹಂಗೆ ನಾದ್ಕೋಬೇಕು ನೋಡ್ರಿ. ಹಿಂಗೆ ಗಟ್ಟಿ ಆದ್ರೆ ಅಷ್ಟೇ ಕಡಬ ಮಾಡೋಕೆ ಚಂದಂಗೆ ಬರ್ತೈತಿ, ಇಲ್ಲಾಂದ್ರೆ ಕಡಬ ಮಾಡೋಕೆ ಬರೋದಿಲ್ಲ ರೀ. ಈಗ ಈ ನಾದಿರೋ ಹಿಟ್ಟನ್ನು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡ್ತೀನಿ ನೋಡಿರಿ. ಈಗ ಒಂದು ಐದು ಹತ್ತು ನಿಮಿಷ ಆಯಿತು, ಹಿಟ್ಟು ಚಲೋ ನೆನೆದೈತ್ರಿ. ಈಗ ಇದನ್ನ ಮತ್ತೆ ಒಂದು ಸತಿ ಚಂದಂಗೆ ಮಿದ್ಕೊಂಡು ಉಳ್ಳಿಗಳನ್ನ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಈ ಥರ ಸಣ್ಣ ಸಣ್ಣದಾಗಿ ಉಳ್ಳಿಗಳನ್ನ ಮಾಡ್ಕೋತೀನಿ ನೋಡ್ರಿ. ದೊಡ್ಡ ಬೇಕಂದ್ರೆ ಇನ್ನೊಂದು ಸ್ವಲ್ಪ ದೊಡ್ಡೂ ಮಾಡ್ಬೋದು ರೀ, ಮತ್ತು ಇಲ್ಲಾಂದ್ರೆ ಸಣ್ಣ ಬೇಕಂದ್ರೆ ಸಣ್ಣ ಭೀ ಮಾಡ್ಬೋದು ನೋಡ್ರಿ. ನಮ್ಗೆ ಯಾವ ಅಳತೆ ಒಳಗೆ ಬೇಕು ಆ ಅಳತೆಯಲ್ಲಿ ನಾವು ಉಳ್ಳಿಗಳನ್ನ ಮಾಡಿಟ್ಕೋಬೇಕ್ರಿ. ನೋಡ್ರಿ, ಈಗ ತೋರಿಸ್ತೀನಿ. ಎಲ್ಲನೂ ಈ ಥರ ಉಳ್ಳಿಗಳನ್ನು ಮಾಡಿ ಇಟ್ಕೊಂಡಿರ್ತೀನಿ.
ನೋಡ್ರಿ, ಈಗ ಎಲ್ಲ ಉಳ್ಳಿಗಳನ್ನು ಮಾಡಿ ಇಟ್ಕೊಂಡಿನಿ ನೋಡ್ರಿ. ನೋಡ್ರಿ, ಈಗ ಎಲ್ಲ ಉಳ್ಳಿಗಳು ರೆಡಿ ಆದವು. ಈಗ ಒಂದೊಂದಾಗಿ ಈ ಥರ ಎಲೆಗಳಾಗಿ ಲಟ್ಟಿಸ್ಕೋತೀನಿ ರೀ. ಈಗ ಇದಕ್ಕೆ ಹೂರ್ಣನ ತುಂಬ್ಕೋತೀನಿ ನೋಡ್ರಿ. ನೋಡ್ರಿ, ಈ ಥರ ಹೂರ್ಣನ ತುಂಬಿ ಈ ಎರಡು ತುದಿಗಳಿರ್ತಾವೆ ನೋಡ್ರಿ, ಅವುಗಳನ್ನು ಜೋಡಿಸ್ಕೋಬೇಕ್ರಿ. ನೋಡ್ರಿ, ಹಿಂಗೆ ಚಂದಂಗೆ ಜೋಡಿಸ್ಕೋಬೇಕು ನೋಡ್ರಿ. ನೋಡ್ರಿ, ಈಗ kadubu ರೆಡಿ ಆದು. ನಿಮ್ಗೆ ಬರ್ತಿದ್ರೆ ಈ ಥರ ಮಾಡ್ಕೋಬೋದು. ಇದಕ್ಕೆ ಮುರ್ಗಿ ಕಡಿದಂತಾರೆ ನಮ್ಮ ಕಡೆ. ನೋಡ್ರಿ, ಬರ್ತಿದ್ರೆ ಈ ಥರ ಮಾಡಿರಿ, ಇಲ್ಲ ಅಂತಂದ್ರೆ ಹಾಗೆ ಜೋಡಿಸಿ ಪ್ರೆಸ್ ಮಾಡಿಬಿಟ್ರೆ ಆಯಿತು. ಈಗ ಅದೇ ಥರ ಮತ್ತೊಂದು ಕಡುಬನ್ನು ಮಾಡಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಈ ಥರ ಚಂದಂಗೆ ಮುರ್ಗಿ ಕಡಿದ್ಬಿಟ್ರೆ ಚಂದ ಕಾಣ್ತೈತೆ ಅಲ್ರಿ. ಈಗ ಕಡುಬುಗಳು ರೆಡಿ ಆದವು. ಇಲ್ಲಿ ಒಂದು ಪಾ ಪ್ಲೇಟ್ನ ತಗೊಂಡಿನ್ರಿ, ತೂತ ಇರೋ ಪ್ಲೇಟು. ಈ ಥರದ ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆನ ಹಚ್ಚಿ ನೋಡ್ರಿ. ಈ ಥರ ತುಪ್ಪ ಇಲ್ಲ ಎಣ್ಣೆ ಯಾವ್ದಾರ ಒಂದು ಹಚ್ಬೇಕ್ರಿ. ಹಚ್ಚಿದ ಮೇಲೆ ಈ ಕಡುಬುಗಳನ್ನೆಲ್ಲ ಇಟ್ಕೋತೀನಿ ನೋಡ್ರಿ. ನೋಡ್ರಿ, ಹಿಂಗೆ ಮಾಡಿ ಇಟ್ಕೊಂಡಿರೋ ಕಡುಬೆಲ್ಲ ಇದಕ್ಕಿಟ್ಟು ಇದನ್ನು ಕುದಿಸ್ಕೋಬೇಕ್ರಿ. ಇಲ್ಲಿ ಮೊದಲೇ ನಾನು ನೀರು ಹಾಕಿ ನೀ ನೀರ ಕುದಿಲಕ್ಕೆ ಇಟ್ಟಿದ್ದೆ. ಈಗ ನೀರನ್ನು ಚಲೋತ್ತಂಗೆ ಕುದಿಲತ್ತಾವ್ರಿ. ಇದ್ರ ಮೇಲೆ ಈ ಪ್ಲೇಟ್ ಇಟ್ಟು ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಒಂದು ಹದಿನೈದು ನಿಮಿಷ ಇದನ್ನು ಕುದಿಸ್ಕೋತೀನಿ ನೋಡ್ರಿ. ನೋಡ್ರಿ, ಈಗ ಒಂದು ಹದಿನೈದು ನಿಮಿಷ ಆಗೈತಿ. ತೆಗೆದು ತೋರಿಸ್ತೀನಿ ನೋಡಿ. ನೋಡಿ, ಕಡುಬು ಎಲ್ಲ ಚಂದಂಗೆ ಕುದ್ದಾವು. ಒಂದು ಸ್ವಲ್ಪ ಕಲರ್ನು ಚೇಂಜ್ ಆಗ್ತಾವ್ರಿ. ಮತ್ತು ಹಿಂಗೆ ಕೈ ಹಚ್ಚಿ ನೋಡಿದ್ರೆ ಕೈಗೆ ಏನೂ ಅಂಟೋದಿಲ್ಲ. ಹಿಂಗಾದ್ರೆ ಕಡುಬ ಕುದ್ದಾವು ಅಂಥೇಳಿ ಅರ್ಥ ನೋಡ್ರಿ. ಈಗ ಇವುಗಳನ್ನು ಒಂದು ಪ್ಲೇಟಿಗೆ ತಕ್ಕೋತೀನಿ ನೋಡ್ರಿ.
ಈಗ ಗಣೇಶನಿಗೆ ನೈವೇದ್ಯಕ್ಕಾಗಿ ಒಂದು ಪ್ಲೇಟಿಗೆ ಹಚ್ಚಿನ್ರಿ. ಕಡುಬಿಗೆ ತುಪ್ಪ ಹಾಕಿ ಹೆನಪ್ಪ, ಸ್ವೀಕರಿಸಪ್ಪ ಓ ಬೆನಕಪ್ಪ. ಈಗ ನೈವೇದ್ಯ ರೆಡಿ ಆಯ್ತ್ರಿ. ಗಣೇಶನಿಗೆ ಪ್ರಿಯವಾಗಿರುವ ಕೊಬ್ಬರಿ ಕಡುಬು ರೆಡಿ ಆಯ್ತು ನೋಡ್ರಿ. ಈ ಥರ ನೀವು ಒಂದ್ಸತಿ ಮಾಡಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪರ ಯೂಸ್ಫುಲ್ ಅಂತ ಅನಿಸಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.